ರಾಜ್ಯದ 3 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳು ಪಡೆದುಕೊಂಡಿರುವಂತಹ ಮತ ಎಷ್ಟು ನೋಡೋಣ ಬನ್ನಿ.
ಕರ್ನಾಟಕ ವಿಧಾನಸಭಾ ಉಪಚುನಾವಣೆಯ ಸಮರ ಇದೀಗ ಬಹುತೇಕವಾಗಿ ಮುಕ್ತಾಯವಾಗಿದೆ. 3 ಕ್ಷೇತ್ರಗಳ ಮತದಾನದ ಫಲಿತಾಂಶ ಕೂಡ ಹೊರಬಿದ್ದಿದೆ. ಇದೀಗ ನಾವು ನೋಡ್ತಾ ಇರುವಂತಹದ್ದು ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶ. ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಅನ್ನಪೂರ್ಣ ತುಕಾರಾಂ ಅವರು 93,616 ಮತಗಳನ್ನ ಗಳಿಸಿದ್ದಾರೆ. ಈ ಮೂಲಕ 9,649 ಮತಗಳಿಂದ ಮುನ್ನಡೆಯನ್ನ ಸಾಧಿಸಿಕೊಂಡಿದ್ದಾರೆ. ಇನ್ನ ಬಿಜೆಪಿ ಪಕ್ಷದಿಂದ ಅನ್ನಪೂರ್ಣ ಅವರ ಪ್ರತಿಸ್ಪರ್ಧಿಯಾಗಿ ಬಂಗಾರ ಹನುಮಂತ ಅವರು ಸ್ಪರ್ಧಿಸಿದ್ರು. ಇವರು ಕೂಡ 83,967 ಮತಗಳನ್ನ ಗಳಿಸಿದ್ದಾರೆ. ಆದ್ರೆ 9,649 ಮತಗಳಿಂದ ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಇದು ಸಂಡೂರು ಕ್ಷೇತ್ರದ ಫಲಿತಾಂಶಗಳು. ಈ ಮೂಲಕ ಕೈ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಅವರು 9,649 ಮತಗಳ ಅಂತರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಗೆಲುವನ್ನ ಸಾಧಿಸಿದ್ದಾರೆ. ಈಗಾಗಲೇ 19 ಸುತ್ತುಗಳ ಮತ ಎಣಿಕೆ ಕಾರ್ಯ ಪೂರ್ಣಗೊಂಡಿದೆ. ಪೂರ್ಣಗೊಂಡಂತಹ ಹಿನ್ನೆಲೆಯಲ್ಲಿ ಫಲಿತಾಂಶವೂ ಕೂಡ ಹೊರಬಿದ್ದಿದೆ. ರಾಜ್ಯದ 3 ಕ್ಷೇತ್ರಗಳಲ್ಲೂ ಕೂಡ ಕೈ ಅಭ್ಯರ್ಥಿ ಗೆಲುವನ್ನ ಸಾಧಿಸಿದ್ದಾರೆ. ನಾವು ನೋಡ್ತಾ ಇರುವಂತಹದ್ದು ಸಂಡೂರಿನ ಫಲಿತಾಂಶ. ಕೈ ಅಭ್ಯರ್ಥಿಯಾಗಿರುವಂತಹ ಅನ್ನಪೂರ್ಣ ತುಕಾರಾಂ ಅವರು 9,649 ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡು ಗೆಲುವನ್ನ ಸಾಧಿಸಿದ್ದಾರೆ. ಇನ್ನು ಅವರ ಪ್ರತಿಸ್ಪರ್ಧಿಯಾಗಿರುವಂತಹ ಬಂಗಾರ ಹನುಮಂತ ಅವರು 9,649 ಮತಗಳ ಅಂತರದಿಂದ ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಇಲ್ಲಿ ಭಾರಿ ಪೈಪೋಟಿಯೇ ನಡೆದಿದೆ. 83,967 ಮತಗಳು ಅನ್ನುವಂತಹದ್ದು ಕೂಡ ಕಡಿಮೆಯ ಮತವಲ್ಲ. ಇಲ್ಲಿ ಜಿದ್ದಾಜಿದ್ದಿನ ಹೋರಾಟವನ್ನ ನೋಡಬಹುದು. ಬಹುತೇಕವಾಗಿ ಎಲ್ಲಾ ಪಕ್ಷಗಳು ಕೂಡ ಚುನಾವಣೆಯ ಪ್ರಚಾರದಲ್ಲಿ ಭಾಗಿಗೊಂಡು ತಾವೇ ಮುನ್ನಡೆಯನ್ನ ಸಾಧಿಸ್ತೇವೆ ಅಂತ ಹೇಳಿ ಅನ್ಕೊಂಡಿದ್ರು. ಆದ್ರೆ ರಾಜ್ಯದಲ್ಲಿ ಇದೀಗ ಕೈ ಅಭ್ಯರ್ಥಿಯ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿವೆ.
ಇದೀಗ ಶಿಗ್ಗಾವಿಯ ಫಲಿತಾಂಶ ನಿಮ್ಮ ಮುಂದಿದೆ.